A N M R ನ್ಯೂಸ್ಗೆ ಸ್ವಾಗತ.
chintamaniಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಯುವಕನ ಮೇಲೆ ರಾಡಿನಿಂದ ಹಲ್ಲೆ, ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆ. ಖಾಲಿ ನಿವೇಶನ ವಿಚಾರವಾಗಿ ಯುವಕನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವಂಥ ಅಮಾನವೀಯ ಘಟನೆಯೊಂದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಬೈರ್ಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ಈ ಹಲ್ಲೆಯ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಹರಿದಾಡುತ್ತಿದೆ. ಹಲ್ಲೆಗೊಳಗಾದ ಯುವಕ ಕಾರ್ತಿಕ್ ಅವರು ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಘಟನೆ ಬಗ್ಗೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕಾರ್ತಿಕ್, ಸುಮಾರು ವರ್ಷಗಳಿಂದ ನನ್ನ ತಾತನ ಕಾಲದಿಂದಲೂ ಸಹ ನಾವು ಖಾಲಿ ನಿವೇಶನದಲ್ಲಿ ತಿಪ್ಪೆ ಹಾಕಿಕೊಂಡಿದ್ದೆವು. ಅರಿಕುಂಟೆ ಗ್ರಾಮ ಪಂಚಾಯಿತಿಯಿಂದ ದಾಖಲಾತಿಗಳನ್ನು ಸಹ ಪಡೆಯಲಾಗಿದೆ. ಎಲ್ಲ ದಾಖಲೆಗಳು ನಮಗಿದ್ದರೂ ಸಹ ನಮ್ಮ ನಿವೇಶನದಲ್ಲಿ ನಾಟಿ ಮಾಡಲಾಗಿದ್ದಂತಹ ಕಲ್ಲಿನ ಕೂಚ ಮಳೆಯಿಂದಾಗಿ ಬಿದ್ದು ಹೋಗಿತ್ತು. ಅದನ್ನು ಪುನಃ ನಾಟಿ ಮಾಡಲು ಹೋದ ಸಂದರ್ಭದಲ್ಲಿ ನಮ್ಮದೇ ಗ್ರಾಮದವರಾದ ವೆಂಕಟರೆಡ್ಡಿ ಮತ್ತು ಸೋಮ್ ಸೋಮಶೇಖರ್ ರೆಡ್ಡಿ ಏಕಾಏಕಿ ನನ್ನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಜಾತಿ ನಿಂದನೆ ಮಾಡಿದರೆಂದು ಆರೋಪಿಸಿದ್ದಾರೆ. ನಿವೇಶನದಲ್ಲಿ ನಾಟಿ ಮಾಡುತ್ತಿದ್ದ ಕಬ್ಬಿಣ ರಾಡಿನಿಂದಲೇ ತಮ್ಮ ಮೇಲೆ ಹಲ್ಲೆ ಮಾಡಲಾಗಿದ್ದು, ತಮ್ಮ ಕಾಲಿಗೆ ಬಲವಾದ ಗಾಯವಾಗಿದೆ ಎಂದು ಕಾರ್ತಿಕ್ ತಿಳಿಸಿದ್ದಾರೆ. ಚಿಕಿತ್ಸೆ ಪಡೆಯುತ್ತಿರುವ ಕಾರ್ತಿಕ್ ಸಂಬಂಧಪಟ್ಟವರ ವಿರುದ್ಧ ಕಾನೂನು ರೀತಿಯ ಕ್ರಮ ಜರುಗಿಸಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಜಿಲ್ಲಾಡಳಿತ ಹಾಗೂ ಪೊಲೀಸರಿಗೆ ಮನವಿ ಮಾಡಿದ್ದಾರೆ.
ಕಾರ್ತಿಕ್ಕು, ನಮ್ಮದು ಬೈರಪ್ಪಲ್ಲಿ, ಈ ಶ್ರೀನಿವಾಸ ಪಕ್ಕದಲ್ಲಿ. ನಮ್ಮ ತಿಪ್ಪೆ ಜಾಗದಲ್ಲಿ ನಮ್ಮ ನಮ್ಮ ತಂದೆ ನಮ್ಮ ತಾತ ಕಾಲದಿಂದ ತಿಪ್ಪೆ ಹಾಕ್ತಿದ್ವಿ. ನಮ್ಮ ಜಾಗದಲ್ಲಿ ಎರಡು ಕಲ್ಲು ಹೂಣಿದ್ವಿ. ಮೊನ್ನೆ ಮಳೆ ಬಂದುಬಿಟ್ಟು ಒಂದು ಕಲ್ಲು ಬಿದ್ದೋಗಿತ್ತು. ಆ ಕಲ್ಲನ್ನ ಇವಾಗ ಹೂಣಕ್ಕೆ ಹೋಗಿದ್ದೆ ನಾನು ನಮ್ಮ ಜಮೀನಲ್ಲಿ. ಹೂಣಕ್ಕೆ ಹೋಗಿದ್ದರೆ ವೆಂಕಟರೆಡ್ಡಿ ಮತ್ತು ಸೋಮನಾಥ್ ರೆಡ್ಡಿ ಬಂದುಬಿಟ್ಟು ನಮ್ಮ ನನ್ನ ಬಗ್ಗೆ, ನಮ್ಮ ನಮ್ಮ ಅಪ್ಪ ಅವ್ರ ಬಗ್ಗೆ, ನಮ್ಮ ತಾಯಿಯವ್ರ ಬಗ್ಗೆ ಕೆಟ್ಟದಾಗಿ ಜಾತಿ ನಿಂದನೆ ಮಾಡಿಬಿಟ್ಟು ಗಡಾರೆಯಿಂದ ಓ ಚುಚ್ಚಕ್ಕೆ ಬಂದುಬಿಟ್ಟು ಮತ್ತು ನಾನು ತಪ್ಪಿಸ್ಕೊಂಡೆ. ಮತ್ತು ಕಾಲಿಗೆ ಬಿತ್ತು, ಮತ್ತು ಕೆನ್ನೆಗಳಿಗೆಲ್ಲ ಹೊಡೆದಿದ್ದಾರೆ. ಇವರು ಸೋಮನಾಥ್ ರೆಡ್ಡಿ ಅವರೆಲ್ಲ ಕೈ ಕೈ ಹಿಡ್ಕೊಂಡು, ಎರಡು ಕೈ ಹಿಡ್ಕೊಂಡು ಇವರು ವೆಂಕಟರೆಡ್ಡಿ ಅವರಿಬ್ಬರು ಸೇರಿಬಿಟ್ಟು ಹೊಡೆದಿದ್ದಾರೆ ನನ್ನನ್ನು. ಗಡಾರೆಯಲ್ಲಿ ಇಲ್ಲೆಲ್ಲ ಹೊಡೆದಿದ್ದಾರೆ, ಕಲ್ಲಿಗೂ ಹಾಕಿದ್ದಾರೆ.
ಈ ಜಮೀನು ನಿಮ್ಮದು ಅನ್ನೋದಕ್ಕೆ ಡಾಕ್ಯುಮೆಂಟ್ಸ್ ಏನಾದರೂ ಇದೆಯಾ?
ಕಲ್ಲು ತಗೊಂಡು. ಹ್ಞೂ, ಇದೆ ಸರ್. ನಮ್ಮ ಹತ್ರ ಆರ್ಕೊಂಡು ಪಂಚಾಯತಿಯಲ್ಲಿ ಮಾಡಿಸ್ಕೊಂಡಿರೋದು ನಮ್ಮ ಹತ್ರ ಇದೆ. ನಾವು ಫಸ್ಟಿಂದ ನಾವೇ ತಿಪ್ಪೆಗೆ ಹಾಕ್ತಾಯಿರೋದು. ಊರಲ್ಲಿ ಯಾರನ್ನ ಕೇಳಿ ಸರ್, ನಾವು ನಾವೇ ಹಾಕ್ತಾಯಿದ್ವಿ. ಯಾರೂ ಇದು ಮಾಡ್ತಾಯಿರ್ಲಿಲ್ಲ ಸರ್. ಅವರೇ ಬಂದುಬಿಟ್ಟು ಬೇಕಾದ್ದು ಗಲಾಟೆ ಮಾಡಿದ್ರು.
ಈ ವಿಚಾರವಾಗಿ ಮೊದಲೇನಾದರೂ ಗಲಾಟೆಗಳಾಗಿತ್ತಾ?
ಏನಾಗಿಲ್ಲ ಸರ್. ಬೇಕಾಗಿ ಫಸ್ಟಿಂದ ನಾವೇ ಇದ್ವಿ ಸರ್. ಇವಾಗ ಬಂದುಬಿಟ್ಟು ಏಕಾಏಕಿ ನಮ್ಮದು ನಿಂದು ಯಾವ ಊರು, ಯಾವ ಊರಿಂದ ಬಂದಿದ್ದೀಯಾ, ಏನು ನಿನ್ನ ಕೆಲಸ, ಆಚೆ ಹೋಗು, ನಿಮ್ಮನ್ನು ಊರಲ್ಲಿ ನಿಲ್ಲಿಸಲ್ಲ, ನಿಮ್ಮನ್ನು ಸಾಯಿಸೋದು ನಾನೇ.
ಅಂದರೆ ನಿಮ್ದು ಯಾವ ಊರು?
ನಮ್ಮದು ಬೈರಪಲ್ಲಿನೇ ಸರ್. ಅವ್ರು ಹೇಳ್ತಾರೆ ಸರ್, ನಿಂದು ಈ ಊರಲ್ಲ, ನಿಮ್ಮದು ಊರು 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 ಬಿಟ್ಟು ಆಚೆ ಕಳಿಸ್ತೀನಿ, ನೀವು ಊರಲ್ಲಿ ಈ ಎಸ್ ಸಿ ಎಸ್ ಟಿ ಅವರು ನಮ್ಮ ಊರಲ್ಲಿ ಇರಬಾರ್ದು ಅಂದ್ಬಿಟ್ಟು ಬೈದ್ಬಿಟ್ಟು ಹೊಡೆದಿದ್ದಾರೆ ಸರ್.